ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಇವತ್ತು ಏನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದೀನಪ್ಪ ಅಂತಂದ್ರೆ, ನೀವು ಮನೆಯಲ್ಲೇ ಕುತ್ಕೊಂಡು ಚಿಕ್ಕದಾಗಿ ಒಂದು ಬಿಸ್ನೆಸ್ ನ ಶುರು ಮಾಡ್ಬೋದು. ಆಲ್ರೆಡಿ ತುಂಬಾ ಜನಕ್ಕೆ ತುಂಬಾ ಸಲ ಹಾಕಿದೀನಿ ಕೂಡ. ತುಂಬಾ ಜನ ಪಾರ್ಸಲ್ ತರಿಸ್ಕೊಂಡು ಬಿಸ್ನೆಸ್ ನ ಶುರು ಮಾಡಿದ್ದಾರೆ. ಯಾವ ರೀತಿನಪ್ಪ ಅಂತಂದ್ರೆ, ಇವಾಗೆಲ್ಲ ಟೈಲರ್ಗಳಾಗಿದ್ದೀರಲ್ವಾ ನೀವು? ನನ್ನ ಚಾನಲ್ ನೋಡೋರೆಲ್ಲ ಆಲ್ಮೋಸ್ಟ್ ಟೈಲರ್ಗಳೇ ಆಗಿರ್ತೀರಾ. ನಿಮ್ಗೆಲ್ಲ ಸ್ಟಿಚಿಂಗ್ ಬರ್ತಾ ಇರುತ್ತೆ. ಕೆಲವರು ಬ್ಲೌಸ್ ಎಲ್ಲ ಹೊಲಿತಾ ಇರ್ತೀರಾ, ದುಡ್ಡು ಮಾಡ್ಕೊಂತಿರ್ತೀರಾ, ಓಕೆ. ಇನ್ ಕೆಲವರು ಈಗ ತಾನೇ ಶುರು ಮಾಡಿರ್ತೀರಾ, ಒಂದು ಜಿಗ್ಜಾಗು, ಫಾಲು, ಆಲ್ಟ್ರೇಷನ್ ಎಲ್ಲ ಮಾಡ್ತಾ ಇರ್ತೀರಲ್ವಾ? ಅದ್ರ ಜೊತೆಗೆ ಇನ್ನೂ ಸ್ವಲ್ಪ ಇನ್ಕಮ್ ಬರಂಗ್ ಮಾಡ್ಬೇಕಲ್ವಾ? ಹಾಗಾಗಿ ನಾನು ಹೋಲ್ಸೇಲ್ ಪ್ರೈಸಲ್ಲಿ ಬ್ಲೌಸ್ ಪೀಸ್ಗಳು ತರಿಸ್ತಾ ಇದ್ದೀನಿ ಅಂತ ನಿಮ್ಗೆ ಹೇಳಿದ್ದೆ ಅಲ್ಲ? ಎಸ್, ಅದನ್ನ ವಿಡಿಯೋಸ್ ಕೂಡ ಮಾಡಾಕಿದ್ದೆ. ಅದರಲ್ಲಿ ತುಂಬ ಜನ ನನ್ಗೆ ಕಾಂಟ್ಯಾಕ್ಟ್ ಮಾಡಿ, ತುಂಬ ಅಂದರೆ ತುಂಬ ತುಂಬ ಹಳ್ಳಿ ಹಳ್ಳಿಯಿಂದಲೂ ಕೂಡ ಇದನ್ನ ತರಿಸ್ಕೊಂಡು ಆ ಬಿಸ್ನೆಸ್ನ ಶುರು ಮಾಡಿದ್ದಾರೆ. ನಿಮ್ಗೆ ಯಾರಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ, ಬರೀ ಬ್ಲೌಸ್ ಪೀಸ್ ಅಷ್ಟೇ ಇರಲ್ಲ, ಈಗ ಒಂದೊಂದಾಗಿ ಒಂದೊಂದಾಗಿ ಆ್ಯಡ್ ಮಾಡ್ತಾ ಹೋಗ್ತಾ ಇದೀವಿ. ಏನೇನಪ್ಪ ಆ್ಯಡ್ ಆಗಿದೆ ನಮ್ಮ ಇದರಲ್ಲಿ ಅಂದರೆ, ಮಾಮೂಲಿ ಇದು ಟೈಲರಿಂಗ್ ಮೆಟೀರಿಯಲ್ ಎನಿ ಟೈಮ್ ಇರುತ್ತೆ. ಇದು ಕೂಡ ಪಾರ್ಸಲ್ ಹೋಗ್ತಾ ಇರುತ್ತೆ. ಇದು ಕೂಡ ವಿಡಿಯೋಸ್ ಹಾಕಿದ್ದೆ ನಾನು. ಮತ್ತೆ ಪದೇ ಪದೇ ಮಾಡೋದು ಏನಕ್ಕೆ ಅಂತ ಹೇಳ್ಬಿಟ್ಟು ತುಂಬ ದಿನದಿಂದ ಹಾಕಿಲ್ಲ. ಇದು ಪ್ಯಾಚ್ ವರ್ಕು ಇದು ನೋಡಿ, ಬ್ಲೌಸ್ಗೆ ಪ್ಯಾಚ್ ವರ್ಕ್ ಮಾಡೋದು, ಕುಚ್ಚು ಡಿಸೈನ್, ಇದೆಲ್ಲ ಆರ್ಡರ್ ಕಳಿಸ್ಬೇಕು. ನಿಮ್ಗೊಂದು ಸ್ವಲ್ಪ ಶಾಂಪಲ್ ಇತ್ತಲ್ಲ, ಇದು ತೋರಿಸ್ಬಿಟ್ಟು ಹಂಗೆ ವಿಡಿಯೋ ಮಾಡೋಣ ಅಂತ ಹಾಕಿದ್ದು. ಇದೆಲ್ಲ ಆರ್ಡರ್ ಹೋಗಿದೆ. ಒಂದೇ ಒಂದು ಎಷ್ಟೋ ಸಾವಿರಾರು ರೂಪಾಯಿಯೇ ಬೇಕು ಅಂತ ಇಲ್ಲ ಬಿಸ್ನೆಸ್ ಮಾಡೋಕ್ಕೆ. ನೋಡಿ, 1,000 ರೂಪಾಯಿ ಇದ್ದರೆ ಒಂದು ಬ್ಲೌಸ್ ಪೀಸ್ಗಳು ಇಷ್ಟು ಎಲ್ಲ ಒಂದು ಎರಡೆರಡು ಮೂರು ಮೂರು ಶಾಂಪಲ್ ಹಾಕಿರ್ತೀವಿ. ಇದನ್ನು ತೋರಿಸ್ಬಿಟ್ಟು ನೀವು ಫೋಟೋಸ್ ಕೂಡ ಕಳಿಸಿರ್ತೀವಿ ನಾವು. ಇದರಲ್ಲೆಲ್ಲ ಇನ್ನೂ ತುಂಬ ವೆರೈಟಿ ಫೋಟೋಸುಗಳು ಕೂಡ ಕಳಿಸ್ತಾ ಇರ್ತೀನಿ. ನಮ್ಮ ಗ್ರೂಪಿಗೆ ಆ್ಯಡ್ ಮಾಡಿರ್ತೀನಿ ನಾನು. ನೀವು ಯಾರಾದ್ರೂ ಬಿಸ್ನೆಸ್ ಮಾಡ್ತೀನಿ ಅಂತ ಹೇಳಿ ಹೇಳಿದ್ರೆ ಅದನ್ನು ಗ್ರೂಪಿಗೆ ಆ್ಯಡ್ ಮಾಡಿರ್ತೀವಿ. ಅವ್ರುಗಳು ಒಂದೊಂದು ಸ್ವಲ್ಪ ಶಾಂಪಲ್ಗಳು ತರಿಸ್ಕೊಂಡು ನೀವು ಮನೇಲಿ ಇಟ್ಕೊಂತು ಅಂದರೆ, ಆಮೇಲೆ ಯಾವ್ದಾರ ಆರ್ಡ್ರ್ ಬಂದರೆ ಫೋಟೋಸ್ ತೋರಿಸಿ, ಅದ್ರ ಕಲರ್ಸು ವೈಸು ಎಲ್ಲ ಆರ್ಡ್ರ್ ತೊಗೊಂಡ್ರೆ, ನಾವು ತೊಗೊಂಡು ನೀವು ಫೋಟೋಸ್ ನನಗೆ ಕಳಿಸ್ಕೊಟ್ರೆ ಕೊರಿಯರ್ನ ಮಾಡ್ತಾ ಇದ್ದೀವಿ ನಿಮಗೂ ಕೂಡ. ಮತ್ತೆ ಪ್ಲೈನ್ ಬ್ಲೌಸ್ ಪೀಸು ನೋಡಿ, ಇದೆಲ್ಲ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಇದು ಅಷ್ಟು ಬ್ಲೌಸ್ ಪೀಸ್ ಮಾತ್ರ ಒಂದಕ್ಕಿಂತ ಒಂದು ಚೆನ್ನಾಗಿ. ಮೊನ್ನೆ ಯಾರೋ ಕೇಳಿದ್ರು, ಇದು ಪುಟ ಮೇಡಮ್ ಓಪನ್ ಮಾಡಿ ತೋರಿಸಿ ಮ್ಯಾಮ್, ನೀವು ಹಂಗೆ ತೋರಿಸ್ತೀರಾ, ನಮಗೆ ಗೊತ್ತಾಗಲ್ಲ ಅಂತ ಹೇಳ್ತಾ ಇದ್ರು. ನೋಡ್ರಿ, ಓಪನ್ ಮಾಡ್ತೀನಿ, ಕ್ವಾಲಿಟಿ ಹೆಂಗಿರುತ್ತೆ ಅಂತ. ಇದು ಪ್ಯೂರ್ ಕಾಟನ್ನು ನೋಡಿ, ತುಂಬಾನೇ ಚೆನ್ನಾಗಿದೆ ಇದು. ಪೀಸಸ್ ಅಷ್ಟೇ, ಫುಲ್ 1 ಮೀಟ್ರ್ ಇರುತ್ತೆ ನೋಡಿ. 1 ಮೀಟ್ರ್ ಬ್ಲೌಸ್ ಪೀಸ್ ಇದೆ ಇದು. ಇದರಲ್ಲಿ ಚಿಕ್ಕ ಮಕ್ಕಳಿಗೆ ಟಾಪ್ ಕೂಡ ಹೊಲಿಬೋದು, ದೊಡ್ಡವ್ರಿಗೆ ಇದ್ರಲ್ಲಿ ಎರಡು ಬ್ಲೌಸ್ ಪೀಸ್ ಹಾಕೊಂಡು ಎರಡು ಟಾಪ್ ಕೂಡ ಹೊಲ್ಕೋಬೋದು. ತುಂಬಾ ಚೆನ್ನಾಗಿದೆ. ಹೋಲ್ಸೇಲ್ ಪ್ರೈಸಲ್ಲಿ ಕಳಿಸ್ತಾ ಇದೀವಿ ನಾವು. ರೇಟ್ ಎಲ್ಲ ನೀವು ಪ್ರೈಸ್ ಅಲ್ಲಿ ಪಾಪ ಅವ್ರಿಗೆ ತೊಂದರೆ ಆಗುತ್ತೆ, ರೇಟ್ ಹೇಳಕ್ ಹೋಗಲ್ಲ. ಹೋಲ್ಸೇಲ್ ಪ್ರೈಸಲ್ಲಿ ನಾನು ನಿಮಗೆ ಕಳಿಸ್ತಾ ಇದ್ದೀನಿ. ಓಕೆ, ಇದಾಯ್ತಲ್ವ ಕಾಟನ್ ಪೀಸು. ಇನ್ನೊಂದು ತೋರಿಸ್ತೀನಿ ನೋಡಿ, ಏನು ಸಕ್ಕತ್ತಾಗಿದೆ ನೋಡಿ. ಇದರಲ್ಲಿ ಎಷ್ಟು ಸ್ಮೂತ್ ಇದೆ ಗೊತ್ತಾ? ನೋಡು, ಎಷ್ಟು ತುಂಬ ಸ್ಮೂತ್ ಇದೆ. ಇದು ಅಷ್ಟೇ, ಚಿಕ್ಕ ಮಕ್ಕಳಿಗೆ ಟಾಪ್ ಕೂಡ ಆಗುತ್ತೆ. ಒಂದು ಬ್ಲೌಸ್ ಪೀಸಲ್ಲಿ ನೀವು ಆರಾಮಾಗಿ ಟಾಪ್ ಕೂಡ ಹೊಲಿಬೋದು. ನೋಡಿ ಎಷ್ಟು ದೊಡ್ಡದಿದೆ. ಎರಡು ಈ ಮೊನ್ನೆ ಒಂದು ಪಾರ್ಸಲ್ ಹೋಯ್ತು. ಅವರು ಹೆಚ್ಚು ಕಮ್ಮಿ ಕಾಲೇಜ್ಗೆ ಹೋಗೋ ಹುಡುಗಿ ಅವರು. ಅವ್ರು ಎರಡೆರಡು ಬ್ಲೌಸ್ ಪೀಸ್ ಒಂದೇ ಕಲರ್ ತಗೊಂಡು ಆರಾಮಾಗಿ ಟಾಪ್ ಹೊಲ್ದು ಹಾಕೊಂತ ಇದ್ರೆ ಹೋಲ್ಸೇಲ್ ಪ್ರೈಸಲ್ಲಿ ಆರಾಮಾಗಿ ಕಮ್ಮಿ ರೇಟಲ್ಲೇ ಒಳ್ಳೆ ಪೀಸ್ ಸಿಕ್ತಂಗೆ ಆಗ್ತಿದೆ. 2 ಮೀಟರ್ ನೋಡಿ, ಶಾರ್ಟ್ ಟಾಪ್ಸು ಆರಾಮಾಗಿ ಆಗುತ್ತೆ. ಇದು 1 ಮೀಟ್ರ್ ಇರುತ್ತೆ. ಒಂದೇ ಥರದ ಎರಡು ತಗೊಂಡ್ರೆ ಟಾಪ್ ಕೂಡ ಹೊಲ್ಕೋಬೋದು. ದೊಡ್ಡವ್ರಿಗೆ, ಕಾಲೇಜಿಗೆ ಹೋಗೋ ಹುಡುಗಿರಿಗೆಲ್ಲ ಆಗುತ್ತೆ. ನಮ್ಮ ಸೈಜರ್ಗೂ ಆಗುತ್ತೆ. ಸ್ವಲ್ಪ ಸ್ಲೀವಿಗೆ ಕಮ್ಮಿ ಬರುತ್ತೆ ಅಷ್ಟೇ. ಚಿಕ್ಕ ಸ್ಲೀವ್ ಹಾಕ್ಕೊಂಡ್ರೆ ಆರಾಮ್ಸೆ ಆಗುತ್ತೆ. ನೋಡ್ರಪ್ಪ, ಅಲ್ಲಿ ಬಿಚ್ಚಿ ತೋರಿಸಿ ಮ್ಯಾಮ್ ಅಂತಿದ್ರಲ್ಲ, ಬಿಚ್ಚುತ್ತಾ ಇದ್ದೀನಿ, ಬಿಚ್ಚಿ ತೋರಿಸ್ತಾ ಇದ್ದೀನಿ ಇದನ್ನ ಬ್ಲೌಸ್ ಪೀಸ್ಗಳನ್ನೆಲ್ಲ. ಇದು ಅಷ್ಟೇ, ತುಂಬಾನೇ ಚೆನ್ನಾಗಿದೆ ನೋಡಿ. ಎಲ್ಲ ಒಂದೊಂದು ಮೀಟ್ರ್ ಇರುತ್ತೆ, ಹೋಲ್ಸೇಲ್ ಪ್ರೈಸಲ್ಲೇ ಇರುತ್ತೆ. ಕ್ವಾಲಿಟಿ ವೈಸ್ ಮಾತ್ರ ತುಂಬಾನೇ ಚೆನ್ನಾಗಿದೆ ನೋಡಿ. ಇದೆಲ್ಲ ನೀವು ಬ್ಲೌಸ್ ಪೀಸಲ್ಲಿ ಎರಡೆರಡು ಒಂದೇ ಥರದ್ದು ಬೇಕಾದ್ರೆ ಎರಡು ಬ್ಲೌಸ್ ಪೀಸ್ ತೊಗೊಂಡು ಟಾಪ್ ಕೂಡ ಹೊಲ್ಕೋಬೋದು. ನೋಡಿ ಎಷ್ಟು ದೊಡ್ಡದಿದೆ ನೋಡಿದ್ರಲ್ಲ. ಕ್ವಾಲಿಟಿ ವೈಸ್ ಮಾತ್ರ ಸೂಪರ್ ಆಗಿದೆ. ಎಲ್ಲ ಬಿಚ್ಚೋದು ಬೇಡ ಅಲ್ಲ. ಇದು ಅಷ್ಟೇನೆ. ಹತ್ರ ಬರ್ತಾ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ಮೊನ್ನೆ ಮೇಡಮ್ ಬಿಚ್ಚಿ ತೋರಿಸಿ ಹಂಗೆ ಹಂಗೆ ತೋರಿಸ್ತೀರಾ ನೀವು ಅಂತೇಳಿ ಒಬ್ರು ಗಲಾಟೆ ಮಾಡಿದ್ರು. ಇದು ಮಾತ್ರ ತುಂಬಾ ಚೆನ್ನಾಗಿದೆ ರೀ. ಇದು ಸಖತ್ತಾಗಿದೆ ಕಲರ್. ಇದು ರೇಷ್ಮೆ ಸ್ಯಾರಿಗಳು ಮ್ಯಾಚ್ ಕಾಮಿ ಇವಾಗೆಲ್ಲ ಮಿಕ್ಸ್ ಅಂಡ್ ಮ್ಯಾಚ್ ಮಾಡ್ಕೊತಾ ಇದಾರಲ್ಲ, ಆ ಥರ ತುಂಬಾನೇ ಚೆನ್ನಾಗಿದೆ ಇದು. ಇವುಗಳು ಅಷ್ಟೇ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡಿ. ಇವೆಲ್ಲ ಕಾಟನ್ನು ಒಂದು ತುಂಬ ಚೆನ್ನಾಗಿದೆ. ಎಲ್ಲ ಒಂದೊಂದು ಮೀಟ್ರೇ ಇದೆ. ಇವೆಲ್ಲವೂ ಅಷ್ಟೇ, ಎಲ್ಲ ಪೀಸು ಕೂಡ ಒಂದೊಂದು ಮೀಟ್ರೇ ಇದೆ. ತುಂಬಾನೇ ಚೆನ್ನಾಗಿದೆ. ಎಲ್ಲ ಕಳಿಸ್ಕೊಡ್ತಾ ಇದೀವಿ. ಶಾಂಪಲ್ ಪೀಸ್ಗಳನ್ನ ಕಳಿಸ್ತಾ ಇದೀವಿ. ಅವ್ರಿಗೇನಾದ್ರೂ ಆರ್ಡರ್ಗಳು ಬಂತು, ಇದನ್ನ ತೋರಿಸಿ ಕ್ವಾಲಿಟಿ ವೈಸ್ ನೋಡಿದ ತಕ್ಷಣ ತುಂಬಾ ಹಳ್ಳಿಗಳ ಕಡೆಯಲ್ಲಿ ಕ್ವಾಲಿಟಿ ಸಿಗಲ್ಲ, ಎಲ್ಲ ಮೀಡಿಯಂ ಕ್ವಾಲಿಟಿ ಸಿಗುತ್ತೆ. ಕೆಲವರು ಹೇಳ್ತಾ ಇದ್ರು ಮ್ಯಾಮ್ ಊರ್ಗಡೆ ಮಾರ್ಕೊಂಡು ಬರ್ತಾರೆ ಕಮ್ಮಿ ಕಮ್ಮಿ. ಮತ್ತು ವೆಲ್ವೆಟ್ ಬ್ಲೌಸ್ ನೋಡ್ರಿ, ತುಂಬಾ ಚೆನ್ನಾಗಿದೆ. 1 ಮೀಟ್ರ್ ಇದೆ ವೆಲ್ವೆಟ್ ಬ್ಲೌಸು. ಆರಾಮಾಗಿ ಪಫ್ ಸ್ಲೀವ್ ಇಟ್ಕೊಂಡು ಬ್ಲೌಸ್ನ ಹೊಡ್ಕೊಂಡು ಹಾಕೋಬೋದು. ನೋಡಿ ಎಷ್ಟು ದೊಡ್ಡದಿದೆ, ತುಂಬಾ ದೊಡ್ಡದಿದೆ, ತುಂಬಾ ಚೆನ್ನಾಗಿದೆ ಕೂಡ. ಕ್ವಾಲಿಟಿ ವೈಸ್ ಮಾತ್ರ ತುಂಬಾನೇ ಚೆನ್ನಾಗಿದೆ. ಕೇಳ್ತಾ ಇದ್ರು ಮ್ಯಾಮ್ ಹಳ್ಳಿ ಕಡೆ ಮಾರ್ಕೊಂಡು ಬರ್ತಾರೆ, ಅಲ್ಲಿ ಕಮ್ಮಿಗೆಲ್ಲ ಸಿಗುತ್ತೆ ಅಂತ. ಕಮ್ಮಿಗೆ ಸಿಗುತ್ತೆ, ಅದು ಮೀಡಿಯಂ ಕ್ವಾಲಿಟಿ ಆಗಿರುತ್ತೆ. ಅಂದ್ರೆ ಅದು ಎಲ್ಲವೂ ಮೀಡಿಯಂ ಕ್ವಾಲಿಟಿ ಅಲ್ಲ, ರೇಟ್ ಕಮ್ಮಿ ಇರೋದು. ನಾವು ಕೂಡ ರೇಟ್ ಕಮ್ಮಿ ಇರೋದು ಕೊಡ್ತೀವಿ, ಅದು ಕ್ವಾಲಿಟಿ ವೈಸ್ ಕಮ್ಮಿ ಇರುತ್ತೆ. ನಮ್ಮ ಹತ್ರನೂ ಇದೆ 20 ರೂಪಾಯಿ 25 ರೂಪಾಯಿದೆಲ್ಲ ಇದೆ ಬ್ಲೌಸ್ ಪೀಸ್ ಎಲ್ಲ. ಆದ್ರೆ ಅದು ಕ್ವಾಲಿಟಿ ಕಮ್ಮಿ ಇರುತ್ತೆ. ನಾನೇ ಅಡ್ವೈಸ್ ಮಾಡ್ತೀನಿ, ಬೇಡ ಕಂಡ್ರು ಕ್ವಾಲಿಟಿ ಕಮ್ಮಿ ಇರುತ್ತೆ ಅದು ತಗೋಬೇಡಿ ಅಂತ. ಕೆಲವರು ತಗೊಂಬರೋದು ಕ್ವಾಲಿಟಿ ಚೆನ್ನಾಗಿದ್ರೆ ನೀವು ತಗೊಳ್ಳಿ, ತೊಂದರೆ ಇಲ್ಲ. ಇಲ್ಲೇ ತಗೋಬೇಕು ಅಂತ ಇಲ್ಲ. ನೀವು ಊರ್ ಕಡೆ, ನಿಮ್ಮ ಹಳ್ಳಿಯಿಂದ ಊರ್ ಕಡೆ ಸಿಟಿ ಕಡೆಯಲ್ಲಿ ನಿಮ್ಗೆ ಕಮ್ಮಿ ರೇಟಿಗೆ ಸಿಕ್ತು ಅಂದ್ರೆ ತಗೊಂಡ್ ಬಂದು ನೀವು ಸೇಲ್ ಕೂಡ ಮಾಡ್ಕೋಬಹುದು, ಓಕೆನಾ? ಆಮೇಲೆ ಟೈಲರಿಂಗ್ ಮೆಟೀರಿಯಲ್ ಕೂಡ ಇದು ನೋಡಿ, ರೆಡಿ ಕುಚ್ಚಿರುತ್ತೆ, ರೆಡಿ ಕುಚ್ಚಿದೆ, ಪ್ಯಾಚ್ ವರ್ಕ್ಸು, ಲೇಸ್ಗಳು ಬಂಡಲ್ ಬಂಡಲ್ ಗಟ್ಟಲೆ ಸಿಗುತ್ತೆ ಲೇಸ್ಗಳು. ಕೊರಿಯರ್ ಮಾಡಬೇಕಾದ್ರೆ ಇದನ್ನ ಒಟ್ಟೊಟ್ಟಿಗೆ ಕೊರಿಯರ್ ಮಾಡ್ತೀವಿ. ಇದು ಲೇಸ್ ನೋಡಿ ತುಂಬಾ ಚೆನ್ನಾಗಿದೆ. ಸ್ಲೀವ್ಗೆ ಏನಾದ್ರು ಕೊಟ್ಕೊಂಡು ಮಾಡ್ತೀವಲ್ಲ, ಸ್ಲೀವ್ ಲೇಸ್ ಇದು ನೋಡಿ ಎಷ್ಟು ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಸ್ಲೀವ್ ಕೆಳಗಡೆ ಹಾಕೋದು. ಆಮೇಲೆ ಡೋರಿ, ಅದು ಇದನ್ನ ಡೋರಿ ಟೆನ್ಷನ್ ಕೊಡಲಿಲ್ಲ, ಡೋರಿ ಟೆನ್ಷನ್ ಕೊಡಿ. ಆಮೇಲೆ ಡೋರಿ ಥ್ರೆಡ್, ಇದು ಪೈಪಿಂಗ್ ಥ್ರೆಡ್ಡು. ಪೈಪಿಂಗ್ ಇವಾಗೆಲ್ಲ ಥ್ರೆಡ್ ಪೈಪಿಂಗ್ ಎಲ್ಲ ಬರುತ್ತಲ್ವಾ? ನಾನು ಆಲ್ರೆಡಿ ತುಂಬ ಸಲ ಥ್ರೆಡ್ ಪೈಪಿಂಗ್ ನಾನು ತೋರಿಸಿದ್ದೀನಿ. ಸೀಸರು ಬೇಕು ಅಂತ ಹೇಳಿದ್ರು, ಸೀಸರು ಕೂಡ ಕಳಿಸ್ತಾ ಇದ್ದೀವಿ. ಎಲ್ಲ ಹೋಲ್ಸೇಲ್ ಪ್ರೈಸಲ್ಲೇ ಇರುತ್ತೆ, ಯಾವುದು ರೀಟೇಲ್ ಪ್ರೈಸ್ ಇರಲ್ಲ. ಆಮೇಲೆ ಸಿಂಗಲ್ ಟೆನ್ಷನ್ ಬೇಕು ಮ್ಯಾಮ್, ನಮ್ಮ ಊರ ಕಡೆ ಸಿಗ್ತಾ ಇಲ್ಲ ಅಂತ ಹೇಳಿದ್ರು, ಅದನ್ನು ಕೂಡ ಕಳಿಸ್ಕೊಡ್ತಾ ಇದ್ದೀವಿ. ನಿಮ್ಮ ಊರಲ್ಲಿ ಯಾವ್ಯಾವ ಏನೇನು ಸಿಗಲ್ಲ ಅಂತ ಹೇಳಿದ್ರೆ ಅದೇ ಆಲ್ಮೋಸ್ಟ್ ಎಲ್ಲ ಇಲ್ಲಿ ಸಿಗುತ್ತೆ ನೋಡಿ. ಸಿಂಗಲ್ ಟೆನ್ಷನ್ ಪೈಪಿಂಗ್ ಮಾಡಲಿಕ್ಕೆ ಓಕೆನಾ? ಕಾಣಿಸ್ತಾ ಇದೆ ಅಲ್ಲ, ಅಲ್ಲ ಇದೇ ಕಾಣಿಸ್ತಾ ಇದೆ. ಹಾಂ, ಸಿಂಗಲ್ ಟೆನ್ಷನ್ನು ಪೈಪಿಂಗ್ ಇದೊಂದು ಹಾಕಿರ್ಲಿಲ್ಲಲ್ಲ, ಇಲ್ಲ ಇವ್ರಿಗೆಲ್ಲ ಬೇರೆ ಇರಲಿಲ್ಲ. ಸಿಂಗಲ್ ಟೆನ್ಷನ್ ಇವ್ರಿಗಿದೆ ಅನ್ಸುತ್ತೆ, ಥ್ರೆಡ್ ಪೈಪಿಂಗ್ ಮಾತ್ರ ಹೇಳಿದ್ರು. ಸಿಂಗಲ್ ಟೆನ್ಷನ್ ನಿಮ್ಗೆ ತೋರ್ಸೋಕ್ಕಷ್ಟು ಇಷ್ಟು ಪ್ಯಾಕಿಂಗ್ ಒಬ್ಬರು ತರಿಸ್ಕೊತಾ ಇರೋದು. ಇನ್ನು ಕೆಲವರು ನೀವು ನೋಡಿ ಎಲ್ಲ ತರಿಸ್ಕೊತಾ ಇದ್ದಾರೆ. ನೀವು ಕೂಡ ಬಿಸ್ನೆಸ್ ಶುರು ಮಾಡಬೇಕು ಅಂತಂದರೆ, ಮ್ಯಾಮ್ ನಾವು ಇಲ್ಲಿಂದಲೇ ತರಿಸ್ಕೊಂಡು ಬಿಸ್ನೆಸ್ ಶುರು ಮಾಡಬೇಕಾ? ಇಲ್ಲ, ಯಾಕಂದ್ರೆ ನಿಮ್ಮ ಮನೆ ಅದು ಅಕ್ಕಪಕ್ಕ ಇದ್ರೂ ಕೂಡ, ಅಂದರೆ ಸಿಟಿಗಳಿದ್ರು ಕೂಡ ಅಲ್ಲೂ ಹೋಗಿ ಹೋಲ್ಸೇಲ್ ಪ್ರೈಸಲ್ಲಿ ನಿಮ್ಗೆ ಏನಾದ್ರು ಕಮ್ಮಿ ಸಿಗ್ತಾ ಇದೆ ಅಂತಂದರೆ ನೀವು ಕಮ್ಮಿ ತಂದು ಒಂದು 30 ರೂಪಾಯಿ ಒಂದೊಂದು ಬ್ಲೌಸಲ್ಲಿ ಮಾತ್ರ 100% 30-35 ರೂಪಾಯಿ ನಿಮ್ಗೆ ಲಾಭ ಸಿಗುತ್ತೆ. ನಮ್ಮ ಹತ್ರ ತೊಗೊಂಡ್ರೆ ಅಲ್ಲಿ ಎಷ್ಟು ಲಾಭ ಸಿಗುತ್ತೆ ಅಂತ ಗೊತ್ತಿಲ್ಲ. ನೀವು ಬೇಕು ಅಂತಂದರೆ ಆರ್ಡ್ರ್ ಕೊಟ್ಟರೆ ನನ್ನ ಫೋನ್ ನಂಬರ್ ಹಾಕಿರ್ತೀನಿ. ಬೇಕು ಅಂದರೆ ಎಲ್ಲಿಗೆ ಬೇಕಾದರೂ ಕಳಿಸ್ತೇವೆ. ಹಳ್ಳಿ ಹಳ್ಳಿಗೆ ಬೀದರ್ ಆಗಲಿ, ಚಿತ್ರದುರ್ಗ, ದಾವಣಗೆರೆ, ಮಹಾರಾಷ್ಟ್ರಕ್ಕೂ ಕಳಿಸಿದ್ದೀನಿ. ಆಮೇಲೆ ಆಂಧ್ರ ಪ್ರದೇಶ, ಎಲ್ಲಿ ಯಾವುದದು ಎಂಥವ್ರಪ್ಪ ಅದು, ತಮಿಳ್ನಾಡಲ್ಲ, ತಮಿಳ್ನಾಡಿಗೆ ಕಳಿಸಿದ್ದೀನಿ. ತುಂಬ ಕಡೆ ಹೋಗ್ತಾ ಇದೆ. ನಮ್ಗೆ ಖುಷಿ ಆಗ್ತಾ ಇದೆ, ಹಳ್ಳಿ ಹಳ್ಳಿಗೂ ತಲುಪ್ತಾ ಇದೆಯಲ್ಲಪ್ಪ ನಮ್ಮ ಬ್ಲೌಸ್ ಪೀಸು ಅಂತ. ನಿಮ್ಗೆ ಯಾವ್ದಾದ್ರು ಯಾವುದೇ ಹಳ್ಳಿ ಆದ್ರೂ ಪರವಾಗಿಲ್ಲ, ಪೋಸ್ಟ್ ಆಫೀಸ್ ಅಡ್ರೆಸ್ ಇದ್ರೆ ಸಾಕು, ಕಳಿಸ್ಕೊಡ್ತಾ ಇದೀವಿ. ಎಷ್ಟು ತಗೋಬೇಕು ಮ್ಯಾಮ್, ಇಷ್ಟೊಂದು ತಗೋಬೇಕು, ಎಷ್ಟು ಸಾವಿರಾರು ರೂಪಾಯಿ ಆಗುತ್ತಾ ಮ್ಯಾಮ್? ಖಂಡಿತ ಇಲ್ಲ. 1,000 ರೂಪಾಯಿ ಇದ್ರೂ ಕೂಡ ನೀವು ಬಿಸ್ನೆಸ್ನ ಶುರು ಮಾಡ್ಬೋದು. ನಾವು ಶಾಂಪಲ್ ಪೀಸ್ ಮಾತ್ರ ಕಳಿಸಿರ್ತೀವಿ. ನಿಮ್ಮನ್ನ ಗ್ರೂಪಿಗೆ ಆ್ಯಡ್ ಮಾಡಿಕೊಂಡು ಆ ಫೋಟೋಸ್ನ ಕಳಿಸ್ತಾ ಇರ್ತೀವಿ. ನೀವು ಅವ್ರಿಗೆ ಫೋಟೋಸ್ ನೋಡಿ, ನೆಟ್ಟೆಡ್ಗಳಿದೆ. ನಿಮಗೆ ಫೋಟೋಸ್ ಆಲ್ರೆಡಿ ವಿಡಿಯೋಸ್ ಕಳಿಸಿದ್ದೀನಿ ನಾನು ತುಂಬಾನೇ. ಮತ್ತೆ ಸ್ಯಾರೀಸ್ ಬರ್ತಾ ಇರುತ್ತೆ, ನೈಟಿಗಳು ಬರ್ತಾ ಇರುತ್ತೆ, ಆಮೇಲೆ ಗೋಲ್ಡ್ ಚೈನ್ಗಳು ಆ ಥರದ್ದೆಲ್ಲ ಬರ್ತಾ ಇರುತ್ತೆ. ಗ್ರೂಪಲ್ಲಿ ಇದ್ದವ್ರಿಗೆ ಗೊತ್ತಿರುತ್ತೆ ಏನೇನು ಬರುತ್ತೆ ಅಂತಲ್ಲ. ಆಲ್ರೆಡಿ ಅವರೆಲ್ಲ ಸೇಲ್ಗಳು ಮಾಡ್ಕೊತಾ ಇದ್ದಾರೆ, ತಗೊತಾ ಇದ್ದಾರೆ. ಅದು ಗ್ರೂಪಿಗೆ ಆ್ಯಡ್ ಮಾಡಿ ನೀವು ಸೇಲ್ ನಾವು ಮಾಡ್ತೀವಿ ಮ್ಯಾಮ್, ಪರವಾಗಿಲ್ಲ, ಮನೇಲಿ 1,000 ರೂಪಾಯಿ ಇಂದಲೇ ಶುರು ಮಾಡ್ತೀವಿ. ಹೌದು ಕಣ್ರೋ, ಜಾಸ್ತಿ ದುಡ್ಡು ಹಾಕೊಂಡು ಬಂಡವಾಳ ಹಾಕೊಂಡು ವೇಸ್ಟ್ ಮಾಡೋಕ್ಕಾಗಲ್ಲ, ಮನೆಯವ್ರ ಕೈಲಿ ಬೈಸ್ಕೋಬೇಕಾಗತ್ತೆ, ಏನೋ ದೊಡ್ಡದಾಗಿ ಮಾಡ್ತಾ ಇದೆಯಾ, ಎಲ್ಲ ಲಾಸ್ ಮಾಡ್ಕೊಂಡು ಕುತ್ಕೊಂಡೆ ಅಂತ ಬೈತಾರಲ್ವಾ. ಅದಕ್ಕೇನೆ ಚಿಕ್ಕದಾಗೆ ಶುರು ಮಾಡ್ಕೊಳ್ಳಿ. ಸ್ಟಿಚಿಂಗ್ ಮಾಡಕ್ ಬಂದೇ ಬರ್ತಾರೆ, ಬ್ಲೌಸ್ ಎಲ್ಲ ಹೊಲ್ಸಕ್ ಬರ್ತಾರ. ಬ್ಲೌಸ್ ಅಲ್ಲೇ ಇಟ್ಕೊಂಡಿರ್ತೀರ ಮಿಷನ್ ಹತ್ರ, ನೋಡ್ತಾರೆ ಪೀಸ್ ಚೆನ್ನಾಗಿದೆ, ಎಷ್ಟು 150 ರೂಪಾಯಿ, 160 ರೂಪಾಯಿ, ಅಂದ್ರೆ ವಾವ್ ಚೆನ್ನಾಗಿದೆ, ಒಂದು 50 ರೂಪಾಯಿ ಕಮ್ಮಿ ಕೊಡಿ ಅಂತಾರೆ. ಇವಾಗ ಸ್ಟಿಚಿಂಗ್ ಚಾರ್ಜಸ್ಸು ಬರುತ್ತೆ, ಸ್ಟಿಚ್ ಮಾಡಕ್ ಕೊಟ್ಟು ಹೋಗ್ತಾರೆ. ಇವಾಗ ನನ್ನ ಬ್ಲೌಸ್ ತಗೊಳಕ್ ಬಂದ್ರು ನೋಡಿ, ಒಂದು ಬ್ಲೌಸ್ ಕೊಟ್ಟೆ ಹೋದ್ರು. ಇವಾಗ ಒಬ್ರು ಬಂದಿದ್ರು, ನನ್ನ ಕಸ್ಟಮರ್, ಹಳೆ ಕಸ್ಟಮರ್ಸ್, ಇವ್ರು ಬ್ಲೌಸ್ ಎಲ್ಲ ಹೊಲಿಯಕ್ಕೆ ಬರ್ತಿದ್ರಲ್ಲ, ಹೊಲ್ದಾಗಿತ್ತು ತೊಗೊಂಡು ಹೋಗಕ್ಕೆ ಅಂತ ಬಂದಿದ್ರು. ಅಲ್ಲೇ ಬಾಕ್ಸ್ ಮೇಲೆ ಸ್ಯಾರೀಸ್ ಇಟ್ಟಿದ್ನ, ಅದ್ ನೋಡ್ರೆ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಸ್ಯಾರೀಸ್ನು ತೊಗೊಂಡು ಇಲ್ಲೇ ಬ್ಲೌಸು ಹೊಲಾಕ್ಬಿಟ್ಟು ಹೋದ್ರು. ಸ್ಯಾರೀಸು ಸೇಲ್ ಆಯ್ತು, ಜೊತೆಗೆ ಬ್ಲೌಸ್ ಸ್ಟಿಚಿಂಗು ಬಂತು. ಹಂಗೇನೆ ನೀವು ಬ್ಲೌಸ್ ಪೀಸ್ ಸ್ಟಾರ್ಟಿಂಗ್ ಬ್ಲೌಸ್ ಪೀಸಿಂದಲೇ ಶುರು ಮಾಡಿ, ಆಮೇಲೆ ಬೇಕಾದ್ರೆ ಒನ್ ಬೈ ಒನ್ ಆಗ್ತಾ ಹೋಗ್ರು ಅಂತೆ. ಆಮೇಲೆ ಬೇಕಿದ್ರೆ ನನ್ನ ಫೋಟೋಸ್ ಗ್ರೂಪಿಗೆ ಆ್ಯಡ್ ಮಾಡ್ಕೊಂಡ್ರೆ ನಿಮ್ಗೆ ಫೋಟೋಸ್ ಕಳಿಸ್ತಾ ಇರ್ತೀನಿ. ಬೇಕು ಅಂದರೆ ನೀವು ಅದನ್ನೇ ಫೋಟೋಸ್ ನೋಡಿ ಮ್ಯಾಮ್ ನಮ್ಗೆ ಈ ಥರದ್ದು ಬೇಕು ತರಿಸ್ಕೊಡಿ ಅಂದ್ರೂ ಕೂಡ ನಾವು ಅದನ್ನು ಕಳಿಸ್ಕೊಡ್ತೀವಿ, ಓಕೆನಾ? ಆರ್ಡ್ರುಗಳು ಬಂದಾಗ ಮಾತ್ರ ಆ ರೀತಿ ಮಾಡ್ಕೊಳ್ಳಿ. ಫಸ್ಟೇ ನಾನು ಎಲ್ಲ ಬಂಡವಾಳ ಹಾಕ್ಕೊಂಡು ರಾಶಿಗಟ್ಟಲೆ ಮಾಡ್ಕೊತೀನಿ ಅಂದರೆ ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ಕೋಬೇಡ್ರಿ ಕಣೋ. ಸೇಲ್ ಆದರೆ ಓಕೆ, ಸೇಲ್ ಆಗಲಿಲ್ಲ ಅಂದರೆ ವೇಸ್ಟ್ ಆಗುತ್ತೆ. ಇದಾದರೆ ಬ್ಲೌಸ್ ಪೀಸ್ಗಳು ಇವತ್ತಿಲ್ಲ ನಾಳೆ ತೊಗೊಂಡೇ ತೊಗೊತಾರೆ, ಸೇಲ್ ಆಗೇ ಆಗುತ್ತೆ. ಒಂದಲ್ಲ ಎರಡಲ್ಲ ಖಂಡಿತ ಬ್ಲೌಸ್ ಪೀಸ್ ಅಂತೂ ಎಲ್ಲರಿಗೂ ಬೇಕೇ ಆಗಿರುತ್ತಲ್ವಾ, ಇದಂತೂ ಸೇಲ್ ಆಗೇ ಆಗಿರುತ್ತೆ. ಅದಕ್ಕೆ ನಾನು ಜಾಸ್ತಿ ಇನ್ವೆಸ್ಟ್ ಮಾಡ್ದಲೆ ಸ್ವಲ್ಪ ಸ್ವಲ್ಪನೇ ಇನ್ವೆಸ್ಟ್ ಮಾಡ್ತಾ ಮಾಡ್ತಾ ಆಮೇಲೆ ಅಲ್ಲಿ ಸಿಚುವೇಶನ್ ನೋಡಿಕೊಂಡು ಕಸ್ಟಮರ್ಸ್ ಬರ್ತಾ ಹೋಗ್ತಾ ಇದ್ದಾಗ ಅವ್ರು ಏನಾರು ಕೇಳಿದ್ರೆ ಈ ಥರದ್ದು ಬೇಕು ಅಂದರೆ ನೈಟಿಗಳಾಗಿರ್ಬೋದು, ಸ್ಯಾರೀಸ್ ಆಗಿರಬೇಕು, ಬರ್ಬೋದು, ಯಾವ್ದಾರು ಬೇಕು ಅಂದ್ರೆ ನಾವು ಫೋಟೋಸ್ ಕಳಿಸಿರ್ತೀವಿ ಗ್ರೂಪಿಗೆ ಆ್ಯಡ್ ಮಾಡಿಕೊಂಡು. ಅವರು ಮ್ಯಾಮ್ ನಮಗೆ ಸ್ಯಾರೀಸ್ ಈ ಥರದ್ದು ಕೇಳ್ತಾ ಇದ್ದಾರೆ ಕಳಿಸ್ಕೊಡಿ ಅಂದರೆ ಸ್ಯಾರಿ ಫೋಟೋಸ್ ಕಳಿಸಿರ್ತೀವಿ. ಅದ್ರಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ಬೇಕು ಅಂತ ಅಂದವ್ರಿಗೆ ನೀವು ಇಲ್ಲಿಂದ ಅಮೌಂಟ್ ಆವಾಗ ಪೇ ಮಾಡಿ ನೀವು ತರಿಸ್ಕೊಂಡ್ರೆ ಇಮಿಡಿಯೇಟ್ ಸೇಲ್ ಆಗುತ್ತೆ. ಆ ಥರದ್ದು ಬೇಕು ಅಂದಾಗ ಇಮಿಡಿಯೇಟ್ ಸೇಲ್ ಆಗುತ್ತೆ. ಆ ಥರದ ವ್ಯವಸ್ಥೆ ಕೂಡ ಮಾಡಿದ್ದೀನಿ ನಾನು. ಮೊನ್ನೆ ನಿಮ್ಗೆ ಹೇಳಿದೆ, ಯಾವುದೇ ಇನ್ವೆಸ್ಟ್ಮೆಂಟ್ ಜಾಸ್ತಿ ಇನ್ವೆಸ್ಟ್ಮೆಂಟ್ ಇಲ್ಲದೇ ನಿಮ್ಗೆ ಬಂಡವಾಳ ಇದನ್ನು ಬಿಸ್ನೆಸ್ ಶುರು ಮಾಡೋದು ಹೇಳ್ತೀನಿ ಅಂದಲ್ವಾ. ಹಾಗಾಗಿ ತುಂಬ ಸೀರೆಗಳು ಒಂದ್ಸಲ ಸೀರೆ ವ್ಯಾಪಾರ ಮಾಡಬೇಕು ಅಂದರೆ 10-10 15,000 ರೂಪಾಯಿ ಬೇಕಾಗುತ್ತೆ. ನಾವು ಇಲ್ಲೇ ಕೂತ್ಕೊಂಡು ಜಸ್ಟ್ ನಮ್ಮ ಫೋಟೋಸ್ ಅಷ್ಟೇ ತೋರಿಸಿ, ನನ್ನ ಹತ್ರ ಇರೋ ಫೋಟೋಸ್ ಎಲ್ಲ ನಿಮಗೆ ಕಳಿಸ್ತಾ ಇರ್ತೀನಿ. ಅದರಲ್ಲಿ ನಿಮ್ಗೆ ಸೆಲೆಕ್ಷನ್ ಆಗಿರೋದನ್ನ ನಮಗೆ ಮ್ಯಾಮ್ ನಮ್ಗೆ ಇದು ಇಷ್ಟ ಆಯಿತು, ನಮ್ಗೆ ಇದು ತರಿಸ್ಕೊಡಿ ಅಂತಂದರೆ ನಾವು ಅಲ್ಲಿ ತರಿಸ್ಕೊಡ್ತೀವಿ. ಆಗ ಕಸ್ಟಮರು ಆ ಸ್ಯಾರೀಸ್ ನೋಡಿ ಇಷ್ಟಪಟ್ಟಿರ್ತಾರ, ಅದು ಕ್ವಾಲಿಟಿ ನಾನು ಲೈವಲ್ಲೇ ನೋಡಿರೋದ್ರಿಂದ ಕ್ವಾಲಿಟಿ ವೈಸ್ ಚೆನ್ನಾಗಿರುತ್ತೆ. ಕ್ವಾಲಿಟಿ ಬಗ್ಗೆ ಇದೇ ಬೇಡ ನೋಡಿ, ನಿಮಗೆಲ್ಲ ತೋರಿಸ್ದೆ ಅಲ್ವಾ, ಕ್ವಾಲಿಟಿ ವೈಸ್ ಮಾತ್ರ ತುಂಬಾ ಚೆನ್ನಾಗಿದೆ. ನಾನು ಲೋ ಕ್ವಾಲಿಟಿದು ಹಾಕೋದೇ ಇಲ್ಲ ಕಂಡ್ರು, ಮತ್ತೆ ತೊಗೊಂಡೋಗಿ ಮತ್ತೆ ಓ ಚೆನ್ನಾಗಿಲ್ಲ ಎಂತ ತರಿಸಿದ್ವಾ ಅನ್ನಂಗಾಗುತ್ತೆ ಅನ್ನೋ ಕಾರಣಕ್ಕೆ ಎಲ್ಲ ಕ್ವಾಲಿಟಿ ವೈಸೇ ಹಾಕ್ತಾ ಇದ್ದೀನಿ. ನೀವು ಕೂಡ ಗ್ರೂಪಿಗೆ ಆ್ಯಡ್ ಮಾಡಿ ಮ್ಯಾಮ್ ನಾವು ಬಿಸ್ನೆಸ್ ಶುರು ಮಾಡ್ತೀವಿ ಅಂದರೆ ಖಂಡಿತ ಒಂದು 1,000 ರೂಪಾಯಿ ಬಿಸ್ನೆಸ್ ನೀವು ಬ್ಲೌಸ್ ಪೀಸು ಇದೇನಾದ್ರು ಲೇಸು ಏನಾದರೂ ಒಂದು ತರಿಸ್ಕೊಂಡು ನೀವು ಜಾಯಿನ್ ಆಯಿತು ಅಂದರೆ ಫೋಟೋಸ್ ಕಳಿಸ್ತಾ ಇರ್ತೀನಿ, ನೀವು ಬಿಸ್ನೆಸ್ನ ಶುರು ಮಾಡ್ಬೋದು, ಓಕೆನಾ? ಮೊನ್ನೆ ಯಾರೋ ಕೇಳ್ತಾರೆ ಮ್ಯಾಮ್ ಯಾಕೆ ಮ್ಯಾಮ್ ವೀಡಿಯೋಸ್ ಹಾಕ್ತಾ ಇಲ್ಲ ಅಂತ. ವೀಡಿಯೋಸ್ ಹಾಕ್ತಾ ಇದ್ದೀನಿ ಕಣ್ರೋ. ಇವಾಗ ರಜಾ ಇರೋದ್ರಿಂದ ಟೈಲರ್ಸ್ಗಳು ರಜಾ ಮಾಡ್ಕೊಂಡು ಮನೆಗೆ ಹೋಗಿದ್ದಾರೆ. ಸ್ಟಿಚಿಂಗು ನಾನೇ ಮಾಡಬೇಕು, ಕ್ಲಾಸದ್ದು ಮೇಂಟೈನ್ ಮಾಡ್ಕೋಬೇಕು, ಆನ್ಲೈನ್ ಆಫ್ಲೈನ್ ಎಲ್ಲ ಮೇಂಟೈನ್ ಮಾಡ್ತಾ ಇದ್ದೀನಿ. ಇದ್ರ ಜೊತೆಗೆ ಇದೆ ನಮ್ಮ ಮನೆಯವ್ರು ನೋಡ್ಕೊಂಡು ಹೋಗ್ತಾ ನಾನೇನು ಮಾಡ್ತಾ ಇಲ್ಲ. ಬಟ್ ಹಿಂಗೆ ಸುಮ್ಮನೆ ನಿಮ್ಗೆ ಅಡ್ವರ್ಟೈಸ್ಮೆಂಟ್ ಹೇಳಲಿಕ್ಕೋಸ್ಕರ ನಾನು ಇವತ್ತು ವೀಡಿಯೋ ಮಾಡ್ತಿರೋದು ಇದ್ರ ಬಗ್ಗೆ ಏನಾದ್ರು ಬಿಟ್ಟರೆ ಇದೆಲ್ಲ ಅವರೇ ಮಾಡ್ಕೊಂಡು ಹೋಗ್ತಾರೆ. ಜಸ್ಟ್ ಫೋನ್ ಕಾಲ್ಗಳು ಏನೋ ಒಂದು 2-3 ಅಟೆಂಡ್ ಮಾಡಿ ನಾನು ನಿಮಗೆ ಡೀಟೇಲ್ಸ್ ಹೇಳ್ತಾ ಇರ್ತೀನಿ. ಆದರೆ ಸ್ಟಿಚಿಂಗ್ ಕಡೆ ಗಮನ ಜಾಸ್ತಿ ಆಗಿ ಹೋಗ್ಬಿಟ್ಟಿದೆ, ಹಂಗಾಗಿ ಜಾಸ್ತಿ ವೀಡಿಯೋ ಮಾಡಿಲ್ಲ. ತುಂಬ ಜನ ಕಾಯ್ತಾ ಇದ್ದೀರಾ ಮ್ಯಾಮ್ ಕಟಿಂಗು ಸ್ಟಿಚಿಂಗ್ ಬರೀ ಪೇಪರ್ ಕಟಿಂಗ್ ತೋರಿಸಿದ್ರಿ ಅವತ್ತು ನಾವು ಕಾಯ್ತಾ ಇದ್ವಿ ಅಂತಿದ್ದೀರಾ. ಖಂಡಿತ ಮುಂದೆ ನಾನು ಇನ್ನೇನು ಕ್ಲಾಸಸ್ ಶುರುವಾಯಿತು ಅಂತಂದರೆ ಟೈಲರ್ಸ್ಗಳು ಬರ್ತಾರೆ, ಅವ್ರು ಸ್ಟಿಚಿಂಗ್ ಮಾಡ್ಕೊಂಡು ಹೋಗ್ತಾರೆ. ಹಂಗಾಗಿ ಕಟಿಂಗ್ ಕೊಟ್ಕೊಂಡು ನಾನು ಕ್ಲಾಸಸ್ ಮಾಡ್ಕೊಂಡು ಹೋಗ್ತಾ ಹೋಗ್ತೀನಿ. ಅದ್ರ ಜೊತೆಗೆ ಆ ವೀಡಿಯೋಸ್ ಎಲ್ಲ ಮಾಡಿ ನಿಮಗೂ ಕೂಡ ಕಳಿಸ್ತಾ ಹೋಗ್ತೀನಿ, ಓಕೆನಾ? ನೀವು ಕೂಡ ಬ್ಲೌಸ್ ಒಳ್ಳೊಳ್ಳೆ ಬ್ಲೌಸ್ ಪೀಸ್ ತಗೊಂಡ್ರೆ IV neck, boat neck, collar neck ಎಲ್ಲ ಹೊಲ್ಕೊಂಡು ಒಳ್ಳೊಳ್ಳೆ ಫ್ಯಾಷನ್ ಹೊಲ್ಕೊಂಡು ಹಾಕ್ಕೊಂಡ್ರಿ ತೋರಿಸ್ತಾ ಬರ್ತೀನಿ, ಓಕೆನಾ? ಸರಿ ಕಣ್ರೋ, ನಿಮ್ಗೆ ಯಾರಾದರೂ ಬಿಸ್ನೆಸ್ ಮಾಡ್ಕೋಬೇಕು ಅಂತ ಇಂಟ್ರೆಸ್ಟ್ ಇತ್ತು ಅಂದರೆ ಖಂಡಿತ 2 ನಂಬರ್ ಹಾಕಿದ್ದೀನಿ, ಯಾವುದಾದ್ರೂ ನಂಬರ್ಗೂ ಕೂಡ ನೀವು ಸೇರಿಕೊಂಡು ಸಾರಿ ಫೋನ್ ಮಾಡಿ ನೀವು ಅದಕ್ಕೆ ಜಾಯಿನ್ ಹಾಕ್ಕೊಂಡು ನೀವು ಬಿಸ್ನೆಸ್ನ ಶುರು ಮಾಡ್ರೋ. ಅರ್ಥ ಆಯಿತು ಅಂದ್ಕೊತೀನಿ, ಆಯಿತಾ? ಅರ್ಥ ಆಯ್ತಾ? ಇಷ್ಟ ಆಯಿತಾ?
ಖಂಡಿತ ಇಷ್ಟ ಆಗಿರುತ್ತೆ. ಕೆಲವರು ಬಿಸ್ನೆಸ್ ಮಾಡೋರ್ಗೆ ಇಷ್ಟ ಆಗಿರುತ್ತೆ, ಬಿಸ್ನೆಸ್ ಮಾಡದೇ ಇರೋರಿಗೆ ನೀವು ಓನಾಗಿ ಬೇಕಾದ್ರೂ ಬಿಸ್ನೆಸ್ಸೇ ಮಾಡಬೇಕು ಅಂತ ಇಲ್ಲ, ಇವೆಲ್ಲ ನೀವು ಓನಾಗೆ ತರಿಸ್ಕೋಬೋದು. ಹೋಲ್ಸೇಲ್ ಪ್ರೈಸಲ್ಲಿ ಇರುತ್ತೆ. ನೀವು ಮನೇಲೇ ಕುತ್ಕೊಂಡು ಹೊಲಿತಾ ಇದೀವಿ ಅಂದರೆ ಹೊರಗಡೆ ಎಲ್ಲ ನಿಮ್ಗೆ ಇದೆಲ್ಲ 160, 170 ರೂಪಾಯಿ ಸಿಗ್ತಾ ಇದೆ, ಗೊತ್ತಾಯಿತು. ನಾವು ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತಾ ಇರೋದ್ರಿಂದ ನಿಮ್ಗೆ ಇನ್ನೂ ಕಮ್ಮಿ ರೇಟಲ್ಲಿ ಸಿಗುತ್ತೆ. ನೀವು ರೇಟು ಅಂತೇಳಿ ನೀವು ಕೇಳಿದ್ರೆ ನಾನು ಆಮೇಲೆ ಹೇಳ್ತೀನಿ ನಿಮಗೆ. ಇವೆಲ್ಲ ಹೊರಗಡೆ ಇದು ವೆಲ್ವೆಟ್ ಬ್ಲೌಸ್ ಅಷ್ಟೇ 160 ರೂಪಾಯಿ, 170 ರೂಪಾಯಿ ಹೊರಗಡೆ ಸಿಗ್ತಾ ಇದೆ. ನಮ್ಮ ಹತ್ರ ತುಂಬಾ ಕಮ್ಮಿ ರೇಟಲ್ಲಿ ನಾವು ಬ್ಲೌಸ್ ಪೀಸ್ನ ಕೊಡ್ತಾರೆ. ನೀವು ಓನಿಗೆ ಬೇಕಾದ್ರೂ ತರಿಸ್ಕೋಬೋದು. ನಾನು ಹಳೆ ವಿಡಿಯೋ ನೋಡಿದ್ವಿ, ತುಂಬ ಜನ ನೋಡಿ ತರಿಸ್ಕೊಂಡಿದ್ದಾರೆ. ನೀವು ಕೂಡ ನೋಡದೇ ಇರೋರು ಬೇಕು ಅಂತವ್ರಿಗೆ ಫೋಟೋಸ್ ಕಳಿಸ್ತೀನಿ ಬ್ಲೌಸ್ ಪೀಸ್ಗೆಲ್ಲ. ಅದ್ರಲ್ಲಿ ಆರ್ಡರ್ ತೊಗೊಂಡು ನೀವು ಬ್ಲೌಸ್ ಪೀಸ್ನ ತರಿಸ್ಕೋಬೋದು.
ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿರುತ್ತೆ. ಕಾಟನ್ ಪೀಸ್ ಆಗಿರ್ಬೋದು, ಬ್ಲೌಸ್ ಪೀಸಲ್ಲಿ ವೆರೈಟಿ ವೆರೈಟಿ ಬ್ಲೌಸ್ ಪೀಸ್ಗಳಿದೆ. ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಒಂದೊಂದು ಮೀಟ್ರ್ ಇರುತ್ತೆ. ಸಣ್ಣ ಇರೋರ್ಗೂ ಹೊಲ್ಕೋಬೋದು, ದಪ್ಪ ಇರೋರ್ಗೂ ಹೊಲಿಸ್ಬೋದು. ಯಾರಾದರೂ ಬೇಕು ಅನ್ನೋರು ಈ ಫೋಟೋಸ್ಗಳು ಇನ್ನೂ ತುಂಬಾ ಇದೆ. ಸುಮ್ಮನೆ ಶಾಂಪಲ್ ಪೀಸ್ಗೆ ಎಲ್ಲ ಥರದ್ದು ಹಾಕಿರೋದು. ಬ್ಲೌಸ್ ಪೀಸು, ನೆಟ್ಟೆಡ್ ಪೀಸ್ಗಳು ಎಲ್ಲ ಥರದವು ಸಿಗುತ್ತೆ. ನೋಡಿ, ತುಂಬಾ ಚೆನ್ನಾಗಿದೆ ಅಲ್ವಾ? ಸ್ಯಾರೀಸ್ಗಳು ಕೂಡ ನಮ್ಮಲ್ಲಿ ಸಿಗುತ್ತೆ. ಇವು ಶಾಂಪಲ್ ಪೀಸ್ಗಷ್ಟೇ ನಿಮ್ಗೆ ಹಾಕಿರೋದು, ಸುಮ್ಮನೆ ಇವಾಗ ತೋರಿಸ್ಲಿಕ್ಕೆಲ್ಲ ಹಾಕ್ಲಿಕ್ಕಾಗಲ್ಲ ಅಂತ. ನಿಮ್ಗೆ ಏನಾದರೂ ಸೇಲ್ ಮಾಡ್ತೀವಿ ಮ್ಯಾಮ್ ಅಂದರೆ ನಿಮ್ಗೆ ಗ್ರೂಪಿಗೆ ಆ್ಯಡ್ ಮಾಡಿ ಎಲ್ಲ ಥರದ ಫೋಟೋಸ್ಗಳ್ನು ನಾವು ನಿಮಗೆ ಕಳಿಸ್ತಾ ಹೋಗ್ತೀವಿ. ಕಲರ್ಸು ವಿತ್ ಡಿಸೈನ್ಸು ಎಲ್ಲ ಥರದ ಫೋಟೋಸ್ನು ಕಳಿಸ್ತಾ ಹೋಗ್ತೀವಿ. ನೀವು ಅಲ್ಲಿ ಮನೇಲೇ ಕುತ್ಕೊಂಡು ಫೋಟೋಸ್ ತೋರಿಸ್ಬಿಟ್ಟು ನೀವು ಸೇಲ್ಗಳನ್ನ ಮಾಡ್ಕೋಬೋದು. ನೈಟಿಗಳು ಸಿಗುತ್ತೆ, ಇನ್ನರ್ ವೇರ್ಗಳು ಸಿಗುತ್ತೆ. ಆಮೇಲೆ ಇದು 1 ಗ್ರಾಮ್ ಗೋಲ್ಡ್ ಅಂದರೆ ಚೈನ್ಗಳು, ಗ್ಯಾರಂಟಿ ಚೈನು, ಸರಗಳು ಅವಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ತುಂಬ 6 ತಿಂಗಳು ಗ್ಯಾರಂಟಿ ಕೂಡ ಇರುತ್ತೆ. ತುಂಬಾ ಚೆನ್ನಾಗಿದೆ. ನೀವು ಆರಾಮಾಗಿ ಮನೆಯಲ್ಲೇ ಕುತ್ಕೊಂಡು ಬಿಸ್ನೆಸ್ನ ಶುರು ಮಾಡ್ಬೋದು. ನೋಡಿ, ಬ್ಯಾಂಗಲ್ಸ್ ಆಗಲಿ, ಚೋಕರ್ಗಳಾಗಲಿ ತುಂಬಾ ಚೆನ್ನಾಗಿದೆ ನೋಡಿ.
ಓಕೆನಾ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.